ಕರ್ನಾಟಕ ರಕ್ಷಣಾ ವೇದಿಕೆ kannada ಸೇನೆ ಜಿಲ್ಲಾಧ್ಯಕ್ಷರಾದ ನಾವು ಶ್ರೀ ಪಿ ವಿ ಮಠದವರು ಬೃಹತ್ ನಗರದಲ್ಲಿ ಇಂದು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿರ್ತಕ್ಕಂತಹ ಮಾರುತಿ ಸುಜುಕಿ ಕಾರಿನ ಶೋರೂಮಿನ ಇಂಗ್ಲೀಷ್ ನಾಮಫಲಕವನ್ನು ತೆರವುಗೊಳಿಸಲಿಕ್ಕೆ ಈ ಭಾಗದ ಈ ಒಂದು ಸುಜುಕಿ ಮಾರುತಿ ಸುಜುಕಿ ರೂಮಿನ ಮ್ಯಾನೇಜರ್ ಆಗಿರ್ತಕ್ಕಂತಹ ಮೈನುದ್ದೀನ್ ಅವರಿಗೆ ನಾವು ಮನವಿಯನ್ನು ಮಾಡಿಕೊಂಡಾಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ kannada ಸೇನೆಗೆ ಸ್ಪಂದಿಸಿ ನಮ್ಮ ತಾಲೂಕಾ ಅಧ್ಯಕ್ಷರಾದಂಥ ಶ್ರೀ ಸಂಜೀವ್ ರೆಡ್ಡಿ ಮದಗುಣಿಕೆಯವರು ಹಾಗೂ ಉಪಾಧ್ಯಕ್ಷರಾದ ಮಾಂತೇಶ್ ಪೂಜಾರ್, ತಾಲೂಕಾ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ಅಂಗಡಿ ಹಾಗೂ ಸಾಂಸ್ಕೃತಿಕ ಘಟಕದ ಅಧ್ಯಕ್ಷರಾದ ಬಸವರಾಜ್ ಬಾಗೇವಾಡಿ ಮಠ ಮತ್ತು ಕಾರ್ಯಾಧ್ಯಕ್ಷರಾದ ಶ್ರೀ ಗಣೇಶ್ ಗುರು ಗರಡಿಮನಿಯವರು ಇವರು ಬಂದು ತಾಲೂಕಿನಲ್ಲಿರ್ತಕ್ಕಂತಹ ಇಂಗ್ಲೀಷ್ ಮಾಧ್ಯಮದ ನಾಮಫಲಕಗಳನ್ನು ಅವಿರತವಾಗಿ ಹೋರಾಟ ಮಾಡ್ತಾ ತೆರವುಗೊಳಿಸ್ತಾ ಇವತ್ತು kannada ನಾಮಫಲಕವನ್ನು ಇವತ್ತು ಅಳವಡಿಸುವುದರಲ್ಲಿ ಯಶಸ್ವಿಗೊಂಡಿದ್ದಾರೆ. ಅದೇ ರೀತಿಯಾಗಿ ಮಾರುತಿ ಸುಜುಕಿ ರೂಮಿನ ಶೋರೂಮಿನ ಈ ನಾಮಫಲಕವನ್ನು ಸಹ ಬದಲಾಯಿಸಿ ಕನ್ನಡದ ನಾಮಫಲಕ ಅಳವಡಿಸಿದ್ದಾರೆ. ಈ ಸಂಸ್ಥೆಯ ಮಾಲೀಕರಿಗೂ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷನಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೂ ಒಂದು ಅವರು ನಮಗೆ ಉತ್ತಮವಾದ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ರೋಡ್ ಬದಿಗಿರ್ತಕ್ಕಂಥ ನಾಮ ಫಲಕದ ಬೋರ್ಡಿಗೆ ನಿಮ್ಮ ಕನ್ನಡದ kannada ದೇವಿಯ ಕನ್ನಡದ ವರ್ಣವನ್ನೇ ಅಳವಡಿಸಿ ಅದರಲ್ಲಿ ನಮ್ಮ ಮಾರುತಿ ಸುಜುಕಿ ರೋಮಿನ ಹೆಸರನ್ನು ನಾವು ಹಾಕ್ತೇವೆ ಅಂತಂದು ಹೇಳಿದ್ದಾರೆ. ಅವರಿಗೆ ಈ ನಮ್ಮ ನಾಡಿನ ಪರವಾಗಿ, ಇಡೀ ನಮ್ಮ ಕರ್ನಾಟಕದ ಕನ್ನಡದ ಪ್ರೇಮಿಗಳ ಪರವಾಗಿ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಹೌದು ವೀಕ್ಷಕರೇ, ಕರ್ನಾಟಕದಲ್ಲಿ ಎಲ್ಲೆಂದರಲ್ಲಿ ಪರಭಾಷೆಯ ನಾಮಫಲಕಗಳ ಹಾವಳಿ ಹೆಚ್ಚಾಗಿದ್ದರಿಂದ ರಾಜ್ಯಾದ್ಯಂತ kannada ಸೇನೆ ಪರ ಹೋರಾಟಗಾರರು ಎಚ್ಚೆತ್ತುಕೊಂಡಿದ್ದಾರೆ. ಈಗಾಗಲೇ HAVERI ಜಿಲ್ಲೆಯ ರಾಣೆಬೆನ್ನೂರು ನಗರದಲ್ಲಿ ಪರಭಾಷೆಯ ಬೋರ್ಡ್ಗಳನ್ನು ತೆರವುಗೊಳಿಸುವುದರಲ್ಲಿ kannada ಪರ ಸಂಘಟನೆಗಳು ಮುಂದಾಗಿದ್ದು, ಅವರಿಗೆ ಅರವತ್ತು ಪರ್ಸೆಂಟ್ kannada ಬಳಕೆಗೆ ಈಗಾಗಲೇ ಸೂಚನೆಯನ್ನು ನೀಡಿರ್ತಕ್ಕಂಥದ್ದು. ಈಗ ತಕ್ಷಣವೇ ಎಲ್ಲ ಇಂಗ್ಲೀಷ್ ಬೋರ್ಡ್ಗಳಲ್ಲಿ kannada ಕಡ್ಡಾಯ ಎಂಬ ಸಂದೇಶವನ್ನು ಸಾರಲು ಹೊರಟಂಥ ಕರ್ನಾಟಕ ರಕ್ಷಣೆಗೆ ಜಯ ಸಿಗಲಿ ಅಂತ ಹೇಳ್ತಾ ಇಂಥದೇ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ ವೀಕ್ಷಕರೇ, ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one kannada news, ಸದಾ ನಿಮ್ಮೊಂದಿಗೆ ನಾವು.